ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇದೇನಿದು ಅಂತ ನೋಡ್ತಾ ಇದ್ದೀರಾ? ಸೊ ಎಲ್ಲ ಮನೆಯಲ್ಲೂ ಪ್ರಾಬ್ಲಮ್ ಇದ್ದಿದ್ದೇ ಅಲ್ವಾ, ಮಕ್ಕಳಿಗೆ ಜ್ವರ ಬಂದಾಗ ಹುಷಾರಿಲ್ಲದಾಗ ಸಿರಪ್ ಕುಡಿಸುವಂಥದ್ದು. ಸೊ ಅದಕ್ಕೆ ನಾವೊಂದು ಟೆಕ್ನಿಕನ್ನು ಯೂಸ್ ಮಾಡಿದ್ವಿ ಫಸ್ಟ್ ಟೈಮ್. ಸೊ ವರ್ಕ್ ಆಯಿತು ಅಂತ ಹೇಳ್ಬೋದು. ಸೊ ಒಂದು ಯಾವುದಾದ್ರೂ ಈ ಥರ ಜ್ಯೂಸ್ದು ಒಂದು ಇದಿರುತ್ತಲ್ವ, ನಾವು ಫ್ರೂಟಿ ತರಿಸಿದ್ದೀವಿ. ಸೊ ಯಾವುದಾದ್ರೂ ಮಕ್ಳಿಗೆ ಇಷ್ಟ ಆಗುವಂಥದ್ದು ಅಥವಾ ನೋಡಿರ್ತಾರೆ. ನನ್ನ ಮಗಳು ಇದನ್ನ ಯಾವತ್ತೂ ಕುಡ್ದಿಲ್ಲ, ಬಟ್ ಅವಳಿಗೆ ಅಂಥೇಳಿ ತೊಗೊಂಬಂದು ಅದನ್ನು ನಾವು ಕುಡಿದ್ಬಿಟ್ಟು ಅದರಲ್ಲಿ ಕೆಳಗಡೆ ಸ್ವಲ್ಪ ಕಟ್ ಮಾಡಿ ಸಿರಪ್ ಇದಿರುತ್ತಲ್ವ, ಸೊ ಅದರಲ್ಲಿ ಸ್ವಲ್ಪ ಸಿರಪ್ಪನ್ನು ಹಾಕಿ, ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಸೊ ಸ್ವಲ್ಪ ಆದರೆ ಮೇಲಕ್ಕೆ ಬರಲ್ಲ ಅದು, ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟು ಈ ಐಡಿಯಾ ಮಾಡಿದ್ದು ನಮ್ಮ ತಮ್ಮ. ಸೊ ಈ ಥರ ಮಾಡೋಣ ತಡಿಯಕ್ಕ ಅಂಥೇಳಿ ಅವನು ಮಾಡಿದ್ದು. ಸೊ ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತ ಹೇಳ್ಬೋದು. ನೀವೇ ನೋಡಿದ್ರಿ ಅವಳು ಯಾವ ಥರ ಕುಡಿದ್ಲು ಅಂತ, ಒಂದು ಸ್ವಲ್ಪನೂ ಗೊತ್ತಾಗಿಲ್ಲ. ಅದರಲ್ಲಿ ಪೈಪ್ ಕೊಟ್ಟಿರ್ತಾರಲ್ವ ಜ್ಯೂಸ್ ಕುಡಿಯೋದಕ್ಕೆ, ಸೊ ಅದನ್ನೇ ಹಾಕಿ ಅಂದರೆ ವಾಶ್ ಮಾಡಿ ಪೈಪ್, ಓಕೆನಾ. ಸೊ ಅದರಲ್ಲೇ ಹಾಕಿ ಸುಮ್ಮನೆ ನಾವೇ ಅಯ್ಯೋ ನಾನು ಕುಡಿದೆ ನೀನು ಕುಡಿ, ನೀನು ಸ್ವಲ್ಪ ಕುಡಿ ಅಂತ ಅಂದ್ಕೊಂಡು ಡವ್ವೆಲ್ಲ ಮಾಡ್ತಾ ಅವಳಿಗೆ ಕುಡಿಸಿದ್ವಿ. ಅವಳಿಗೆ ಗೊತ್ತೇ ಆಗಿಲ್ಲ ಪಾಪ, ಜ್ಯೂಸ್ ಅಂದ್ಕೊಂಡು ಸುಮ್ಮನೆ ಕುಡಿದ್ಬಿಟ್ಲು. ಸಿರಪ್ ಕುಡ್ದಾದಮೇಲೆ ಅವಳ ರಿಯಾಕ್ಷನ್ ನೀವು ನೋಡಿದ್ರಿ ಹೇಗಿತ್ತು ಮುಖ ಅಂತ. ಪಾಪ ಗೊತ್ತೇ ಆಗಿಲ್ಲ, ಅಮ್ಮ ಈ ಜ್ಯೂಸ್ ಚೆನ್ನಾಗಿಲ್ಲ ಅಮ್ಮ ಅಂತ. ಅದಾದಮೇಲೆ ನಾವು ಹೇಳಿದ್ವಿ ಈ ಥರ ಮಾಡಿದ್ವಿ ಅಂತ. ಯಾಕಂದರೆ ಅವಳ ತಲೆಯಲ್ಲಿ ಅದೇ ಕೊರಿತಾ ಇರುತ್ತೆ, ಜ್ಯೂಸು ಮತ್ತು ಸಿರಪ್ ಒಂದೇ ಥರ ಇದೆ ಅಲ್ವಾ ಅಂತ. ಸೊ ಹೇಳಿದ್ವಿ. ಅದಾದಮೇಲೆ ನೀವು ನಂಗೆ ಮೋಸ ಮಾಡಿಬಿಟ್ರಿ ಅಲ್ಲ ಅಂತ ಹೇಳ್ತಾಯಿದ್ಲು. ಬೇರೆ ಆಪ್ಷನ್ನೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಮಕ್ಕಳು ಸಿರಪ್ ಅಂದರೆ ಸುಮ್ಮನೆ ಕುಡೀತಾರೆ. ಇನ್ನು ಕೆಲವು ಮಕ್ಕಳು ಇರ್ತಾರಲ್ಲ, ಗೊತ್ತಾಗ್ಬಿಟ್ರೆ ಅವ್ರಿಗೆ ಇದು ಸಿರಪ್ಪು, ಇದು ಟಾನಿಕ್ಕು, ಇದು ಟ್ಯಾಬ್ಲೆಟು ಅಂತೆಲ್ಲ ಗೊತ್ತಾಗ್ಬಿಟ್ರೆ ನಿಜವಾಗ್ಲೂ ಕುಡ್ಸೋದು ತುಂಬಾ ಕಷ್ಟ ಆಗುತ್ತೆ. ನನ್ನ ಮಗಳಿಗೂ ಕೂಡ ಹಾಗೇ ಆಯಿತು. ಮುಂಚೆ ಆದರೆ ಅವಳಿಗೆ ಗೊತ್ತಾಗ್ತಿರಲಿಲ್ಲ, ಸುಮ್ಮನೆ ಕುಡಿಸ್ತಾ ಇದ್ವಿ, ಅವಳಿಗೆ ಇಷ್ಟ ಇಲ್ಲದೆ ಇದ್ರೂ ಕುಡಿತಾ ಇದ್ಲು. ಈಗ ಅವಳಿಗೆ ಸಿರಪ್ಪು ಎಲ್ಲ ಔಷಧಿ ಬಗ್ಗೆ ಗೊತ್ತಾದ ಮೇಲೆ ತುಂಬಾ ಕಷ್ಟ ಆಗುತ್ತೆ ಅವಳಿಗೆ ಕುಡಿಸೋದು. ಕುಡಿಯೋದೇ ಇಲ್ಲ ಅವಳು. ನಾವು ಎಷ್ಟು ಸಾರಿ ತೋರಿಸ್ಕೊಂಡು ಬಂದಿರ್ತೀವಿ ಅಂದ್ರೂ ಎಷ್ಟು ಸಿರಪ್ ಬಾಟ್ಲು ಹಾಗೇ ಇರ್ತವೆ, ಕೆಲವೊಂದು ಓಪನ್ ಕೂಡ ಮಾಡಲ್ಲ ನಾನು. ಅವಳಿಗೆ ಜ್ವರನೇ ಕಡಿಮೆ ಆಗಿಬಿಡುತ್ತೆ ಹೊರತು ಅವಳು ಸಿರಪ್ ಕುಡಿಯೋಲ್ಲ. ಸೊ ಏನು ಮಾಡೋದಂತ ಗೊತ್ತಾಗದೆ ನಾವು ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿದ್ವಿ. ಸೊ ನಿಮಗೆ ಹೆಲ್ಪ್ ಆಗ್ಬೋದು, ಸೊ ಟ್ರೈ ಮಾಡಿ, ಓಕೆನಾ. ಹಾಗೆ ಇದು ಮಾರ್ನಿಂಗು ನನ್ನ ಮಗಳು ನೋಡಿ, ಮುಂಚೆ ಆದರೆ ಓಡೋಡ್ಕೊಂಡು ಬರೋಳು, ಈಗ ಹುಷಾರಿಲ್ಲ ಅಂತ ಎಷ್ಟು ನಿಶಕ್ತಿಯಿಂದ ಓಡಾಡ್ತಾ ಇದ್ದಾಳೆ ಗೊತ್ತಾ. ಸೊ ಈಗ ನಾನಿಲ್ಲಿ ಇವಳಿಗೆ ವಿಕ್ಸನ್ನು ಹಚ್ತಾ ಇದ್ದೆ ಕಾಲಿಗೆಲ್ಲ. ಏನಾಗಿದೆ ಅಂತಂದರೆ, ಇತ್ತೀಚೆಗೆ ನೀವು ಎಲ್ಲೇ ಗಮನಿಸಿ, ಎಲ್ಲೇ ಹೋದರೂ ಕೂಡ ಯಾರದೇ ಮನೆಯಲ್ಲೂ ಯಾರಿಗಾದ್ರೂ ಒಬ್ಬರಿಗೆ ನೆಗಡಿ, ಕೆಮ್ಮು, ಜ್ವರ ಈ ಥರದ್ದೆಲ್ಲ ಬರ್ತಾಯಿದೆ. ಎಷ್ಟೇ ಹುಷಾರಾಗಿರ್ತೀವಂದ್ರೂ ತುಂಬಾ ಪ್ರಾಬ್ಲಮ್ಗಳಾಗ್ತಾಯಿದೆ ಈ ಥರದ್ದು. ವಾತಾವರಣ ಕೂಡ ಹಾಗೆ ಇದೆ, ಮಿಕ್ಸ್ ವಾತಾವರಣ, ಒಂದು ಸ್ವಲ್ಪ ಬಿಸಿಲು, ಮಳೆ, ಗಾಳಿ, ಸೊ ಈ ಥರದ್ದೆಲ್ಲ ಇರುವಾಗ ನಮ್ಮಂಥ ದೊಡ್ಡವ್ರಿಗೇ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇನ್ನು ಮಕ್ಕಳಿಗೆ ಹೇಳಬೇಕಾ? ಸೊ ನನ್ನ ಮಗಳಿಗೂ ಅದೇ ಥರ ಪ್ರಾಬ್ಲಮ್ ಆಗಿದ್ದು. ಸೊ ಮನೆಯಲ್ಲಿ ಯಾರಿಗಾದರೂ ಒಬ್ಬರಿಗೆ, ಅಂದರೆ ಎಲ್ಲರೂ ಚೆನ್ನಾಗೇ ಇದ್ದು ಒಬ್ಬರು ಯಾರಾದರೂ ಹೊರಗಡೆಯಿಂದ ಬಂದರೆ, ಅಂದರೆ ಬೇರೆ ಗಾಳಿ ಅಥವಾ ನೀರು ಈ ಥರದ್ದು ಕುಡಿದು ಅವರಿಗೇನಾದರೂ ನೆಗಡಿ ಜ್ವರ ಬಂತು ಅಂದರೆ ಅದರಿಂದ ಇನ್ಫೆಕ್ಷನ್ ಮಕ್ಕಳಿಗೆ ಆಗುತ್ತೆ. ಸೊ ಸಾಮಾನ್ಯವಾಗಿ ಸೊ ಈ ಥರ ನನ್ನ ಮಗಳಿಗೂ ಕೂಡ ಜ್ವರ ಬಂದಿದೆ. ಅಂದರೆ ಅವಳಿಗೆ ಓಡಾಡ್ತಾಳೆ, ಚೆನ್ನಾಗಿ ಮಾತಾಡ್ತಾಳೆ, ಆಟ ಆಡ್ತಾಳೆ, ಎಲ್ಲ ಮಾಡ್ತಾಳೆ. ಅವಳಿಗೆ ಆವಾಗ ಜ್ವರ ಏನಿರಲ್ಲ. ರೆಸ್ಟ್ ಮಾಡೋ ಟೈಮಲ್ಲಿ ಅಂದರೆ ಮಲಗ್ತಾಳಲ್ಲ, ಸೊ ಆ ಟೈಮಲ್ಲಿ ಅವಳಿಗೆ ಸ್ವಲ್ಪ ಜ್ವರ ಬರುತ್ತೆ. ಸೊ ಇದ್ದರೆ ಅಂದರೆ ಈಗ 2 ಡೇಸ್ ಆಯಿತು. ಸಾಮಾನ್ಯವಾಗಿ ಯಾರಿಗಾದ್ರೂ ಜ್ವರ ನೆಗಡಿ ಕೆಮ್ಮು ಈ ಥರದ್ದು ಬಂದರೆ, ಅಂದರೆ ನಮಗಾದರೆ ಒಂದು 3 ಡೇಸ್ ನಾವು ನೋಡಬೇಕಾಗತ್ತೆ. ಸೊ ನಮ್ಮಲ್ಲೇ ಒಂದು ಪವರ್ ಇರುತ್ತೆ, ಎಂಥ ಒಂದು ಜ್ವರವನ್ನು ತಡೆಯುವಂಥ ಶಕ್ತಿ ನಮ್ಮಲ್ಲಿರುತ್ತೆ. ಸೊ ಹಾಗಾಗಿ ಒಂದು 3 ಡೇಸ್ವರೆಗೂ ನಾವು ನೋಡ್ತೀವಲ್ವ, ನೋಡೋಣ ನಾಳೆ ಹೋಗೋಣ ನಾಳೆ ಹೋಗೋಣ ಅಂದ್ಬಿಟ್ಟು. ಹಾಗೆ ನಾನು ಕೂಡ ಒಂದು 2 ಡೇಸು ನನ್ನ ಮಗಳಿಗೆ ಟ್ರೈ ಮಾಡೋಣ ಅಂತ ಸುಮ್ಮನಿದ್ದೆ. ಅವಳಿಗೆ ನಾರ್ಮಲಾಗೆ ಓಡಾಡ್ತಿದ್ಲು, ಎಲ್ಲ ಮಾಡ್ತಾಯಿದ್ಲು. ಬಟ್ ಊಟ ಮಾತ್ರ ತಿಂತಾ ಇರಲಿಲ್ಲ. ಅವಳಿಗೆ ಇಷ್ಟ ಆಗಿರುವಂಥದ್ದು ಏನೇ ಮಾಡಿಕೊಟ್ರು ಕೂಡ ತಿಂತಾ ಇರಲಿಲ್ಲ. ಸೊ ನನಗೆ ಆಲ್ರೆಡಿ ಗೊತ್ತಾಗಿತ್ತು ನನ್ನ ಮಗಳಿಗೆ ಹುಷಾರಿಲ್ಲದಾಗ ಅವಳು ತಿನ್ನೋದು ಒಂದೇ ರಾಗಿ ಸರಿ. ಯಾಕಂದರೆ ರಾಗಿ ಸರಿ ಹಿಟ್ಟು ಕೂಡ ಖಾಲಿಯಾಗಿಬಿಟ್ಟಿದೆ, ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಸದ್ಯಕ್ಕೆ thank god ಅಂತ ಹೇಳ್ಬೋದು. ಅಮ್ಮ ಆಲ್ರೆಡಿ ರಾಗಿ ತರಿಸಿ ಅದನ್ನು ವಾಶ್ ಮಾಡಿ ಒಣಗಿಸಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದರು. ಆಗಿಂದಾಗೆ ನಮ್ಮ ತಮ್ಮಗೆ ಫೋನ್ ಮಾಡಿಬಿಟ್ಟು ಬೇಗ ಹೋಗಿ ರಾಗಿ ಸರಿ ಪೌಡ್ರ್ ಮಾಡಿಸ್ಕೊಂಬ ಅಂತ ಹೇಳಿದ್ದಕ್ಕೆ ಅವನು ಜೀನಿಗೆಲ್ಲ ಹೋಗಿ ರಾಗಿ ಸರಿ ಹಿಟ್ಟು ಹಾಕ್ಸ್ಕೊಂಡು ಬಂದ. ಬಂದ ತಕ್ಷಣ ನಾನೇ ಸ್ವಲ್ಪ ಜರಡಿ ಹಿಡಿದು ನನ್ನ ಮಗಳಿಗೆ ತಿನ್ನಿಸ್ದೆ. ಎಷ್ಟು ಚೆನ್ನಾಗಿ ತಿಂದಳು ಅಂದರೆ, ಇದು ಆ್ಯಕ್ಚುಲಿ ಅವಳಿಗೆ ಹಲ್ಲು ಬರುವಂಥ ಟೈಮಲ್ಲಿ ಜ್ವರ ಏನು ಬರ್ತಿತ್ತಲ್ವ, ಮತ್ತು ಆವಾಗವಾಗ ವಾತಾವರಣಕ್ಕೆ ತಕ್ಕಂತೆ ಅವಳಿಗೆ ಡಸ್ಟ್ ಅಲರ್ಜಿಯಾಗಿ ಜ್ವರ ಎಲ್ಲ ಬಂದಾಗಲೂ ಕೂಡ ಅವಳು ಏನೂ ತಿಂತಾ ಇರಲಿಲ್ಲ ರಾಗಿ ಸರಿ ಒಂದು ಬಿಟ್ಟು. ಸೊ ಹಾಗಾಗಿ ನಾನು ಅದನ್ನು ಬೇಗ ಪ್ಲ್ಯಾನ್ ಮಾಡಿ ಹಿಟ್ಟೆಲ್ಲ ಜರಡಿ ಹಿಡಿದು ರಾಗಿ ಸರಿ ಮಾಡಿಸಿ ತಿನ್ನಿಸ್ದೆ. ಆರಾಮಾಗಿ ತಿಂದಳು ಅಂತಲೇ ಹೇಳ್ಬೋದು. ಸೊ ನಮ್ಮಲ್ಲೇ ಒಂದು ಇಮ್ಯುನಿಟಿ ಪವರ್ ಅಂತ ಇರುತ್ತೆ, ಅದನ್ನು ನಾವೇ ಬಿಲ್ಡ್ ಮಾಡ್ಕೋಬೇಕು. ಸೊ ಆದಷ್ಟು ನಾವು ಏನಂದರೆ ಒಂದೆರಡು ದಿನ ಮಕ್ಕಳಿಗಾದ್ರೂ ಅಷ್ಟೇ ಮನೆಯಲ್ಲೇ ಇರುವಂಥ ಸಿರಪ್, ಅಂದರೆ ನಾವಾಗೇ ತೊಗೊಂಡಲ್ಲ, ಸೊ ಆಲ್ರೆಡಿ ಇದ್ದರೆ ಅಥವಾ ಗೊತ್ತಿದ್ದರೆ ತೊಗೊಂಡು ಕುಡಿಸ್ಬೋದು, ಅಥವಾ ಟ್ರೈ ಮಾಡಿ ಮನೆಯಲ್ಲೇ ಅವ್ರನ್ನ ಬೆಚ್ಚಗಿರ್ಸೋದಕ್ಕೆ ಮನೇಲಿ ಏನು ಮಾಡ್ಬೋದು ನಾವು ಜ್ವರ ಬಂದಾಗ ಮಕ್ಕಳಿಗಾಗಲಿ ನಮಗಾಗಲಿ ಅದನ್ನು ಮಾಡಿ ಅದರಿಂದ ನಮಗೆಷ್ಟು ಇಮ್ಯುನಿಟಿ ಪವರ್ ಇದೆ ಅನ್ನೋದನ್ನ ನಾವು ಚೆಕ್ ಮಾಡ್ಕೋಬೋದು. ನನ್ನ ಮಗಳು ಆರಾಮಾಗಿ ಓಡಾಡ್ತಿದ್ಲು, ಎಲ್ಲ ಮಾಡ್ತಿದ್ಲು, ನಾರ್ಮಲಾಗೇ ಇದ್ಲು ಅಂತ ಹೇಳ್ಬೋದು. ಸೊ ಏನಂದರೆ ನೈಟ್ ಅವಳು ವೀಡಿಯೋ ನೋಡ್ತಾ, ಅವಳದೇ ವೀಡಿಯೋ ನೋಡ್ತಾ ನೋಡ್ತಾ ಈ ವೀಡಿಯೋದಲ್ಲಿ ಇಡ್ಲಿ ಪಡ್ಡು ಎಲ್ಲ ತಿಂತಾಯಿದ್ಲು. ನನಗೂ ಇಡ್ಲಿ ಬೇಕು ಅಂದಳು. ಸೊ ನೈಟ್ ಆಗಿತ್ತಲ್ವ, ಮಾರ್ನಿಂಗ್ ತರಿಸ್ತೀನಿ ಅಂದೆ. ಮಾರ್ನಿಂಗು ಅಷ್ಟೇ ಇಡ್ಲಿ ತರಿಸ್ರಿ ಅಂದರು. ಇಡ್ಲಿ ತರಿಸಿ ತಿನ್ನಿಸಿದ್ರೆ ಒಂದು ತುತ್ತು ತಿನ್ನಲಿಲ್ಲ. ಅದಾದಮೇಲೆ ಚಿಕನ್ ಏನಾದರೂ ತಿಂತೀಯಾ ಅಂತ ಕೇಳಿದ್ವಿ, ಚಿಕನ್ ತಿಂತೀನಿ ಅಂದಳು.
ಸೊ ಜ್ವರ ಬಂದಾಗ ಸಾಮಾನ್ಯವಾಗಿ ಏನೂ ಬೇಡ ಅಂತಲೇ ಅನಿಸುತ್ತೆ ನೋಡಿ. ಸೊ ಡೈಲಿ ನಾನು ಆ್ಯಪಲ್ ಕಟ್ ಮಾಡಿಕೊಟ್ರು ಬೇಡ ಬೇಡ ಅಂತ ಇದ್ಲು. ಬಟ್ ಈಗ ಹುಷಾರಿಲ್ಲದಾಗ ಅವಳೇ ಆ್ಯಪಲ್ ತಿಂತೀನಿ ಅಂತ ಹೇಳೋದು. ಆಮೇಲೆ ಸುಮ್ಮ ಸುಮ್ಮನೆ ಅಮ್ಮ ನಂಗೆ ಸುಸ್ತಾಗ್ತಿದೆ ಅಮ್ಮ, ಮಲ್ಗೋಣ ಬಾ, ನಂಗೆ ಮಲಗಿಸು ಅಂತ ಹೇಳೋದು. ಸೊ ನನಗೆ ನೋಡೋಕ್ಕೆ ಆಗ್ತಾ ಇರಲಿಲ್ಲ ಅವಳನ್ನ. ಈ ಥರ ಯಾವತ್ತೂ ಇಲ್ಲ. ನಾನು ಎಳೆದು ಎಳೆದು ಮಲಗಿಸ್ಬೇಕು, ಎಳೆದು ಎಳೆದು ತಿನ್ನಿಸ್ಬೇಕು. ಸೊ ಈ ಥರ ಮಾಡ್ತಾಯಿದ್ಲು. ಗಂಜಿ ಒಂದು ಬಿಟ್ಟರೆ ಏನೂ ತಿಂದಿಲ್ಲ. ಹಾಗೆ ಮನೆ ಕೆಲಸ ನೋಡ್ಬೋದು ಹೇಗೆಂದರೆ ಹಾಗೆ ಇತ್ತು. ಪಾತ್ರೆ ಒಂದು ಪಾತ್ರೆನೂ ನಾನು ತೊಳೆದಿರಲಿಲ್ಲ. ಮತ್ತು ಮನೆ ನೋಡಿ ಎಷ್ಟು ಗಲೀಜಾಗಿದೆ. ನನಗೆ ಏನಂದರೆ ಅವಳಿಗೆ ಹುಷಾರಾಗ್ಬಿಟ್ರೆ ನನಗೇನು ಬೇಡ ಅಂತಲೇ ಅನಿಸ್ಬಿಡುತ್ತೆ. ಅದಾದಮೇಲೆ ಅವಳಿಗೆ ಮಲಗಿಸಿ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನಾಗಿ ಎಲ್ಲ ಇಟ್ಟು ನೆಲ ಎಲ್ಲ ಒರೆಸಿ ಕಸ ಎಲ್ಲ ಗುಡಿಸಿ ನಾನು ಸ್ವಲ್ಪ ಹೊತ್ತು ಮಲ್ಗೋಣ ಅನ್ನೋಷ್ಟರಲ್ಲಿ ನನ್ನ ಮಗಳು ಎದ್ದುಬಿಡ್ತಾಳೆ. ಸೊ ಅವಳಿಗೆ ಹುಷಾರಿಲ್ಲದಾಗ ನಿಜವಾಗ್ಲೂ ಹೇಳ್ತೀನಿ, ಕೆಲವೊಂದು ಸರಿ ಅನಿಸುತ್ತೆ ಎಷ್ಟು ನಾನು ಅವಳನ್ನ ಇದರಿಂದ ನೋಡ್ಕೋತೀನಿ, ಎಷ್ಟು ಸೇಫಾಗಿ ನೋಡ್ಕೋತೀನಿ ಅಂದರೂ ಈ ಥರದ್ದು ಒಂದು ಸಣ್ಣ ಪುಟ್ಟ ಬಂದುಬಿಟ್ರೆ ತುಂಬಾ ಕಷ್ಟ. ಯಾಕಂದರೆ ನಾನು ಎಲ್ಲರ ಥರನೂ ನೋಡ್ಕೋತಿದ್ದೀನೇನೋ ಅಂತ ಅನಿಸಲ್ಲ ನನಗೆ. ತುಂಬ ಜಾಸ್ತಿ ಓವರಾಗಿ ಅವಳನ್ನ ನಾನು ಸೇಫ್ ಮಾಡೋಕ್ಕೆ ಹೋಗ್ತೀನಿ ಬಹುಶಃ. ಸೊ ಅದರಿಂದ ನನಗೆ ತುಂಬಾ ಅವಳಿಗೆ ಈ ಥರ ಟೈಮಲ್ಲಿ ನನ್ನ ಕೈ ಕಾಲೇ ಆಡಲ್ಲ ನಿಜವಾಗ್ಲೂ. ಏನು ಮಾಡ್ಬೇಕಂತನೂ ಗೊತ್ತಾಗಲ್ಲ. ಅವಳನ್ನ ಬಿಟ್ಟು ಒಂದು ಕ್ಷಣ ನಾನು ಎಲ್ಲೂ ಹೋಗಲ್ಲ. ಹಾಗೆ ಅವಳು ಸೊ ಮಲಗಿ ಎದ್ದಾದಮೇಲೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಹಾಗಾಗಿ ನಮ್ಮ ತಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿದ್ದ. ಅಷ್ಟರಲ್ಲಿ ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಟೀ ಕುಡಿತಾ ಇದ್ದೆ. ನೋಡ್ಬೋದು ವಾತಾವರಣ ಮಾತ್ರ ಸಖತ್ತಾಗಿರುತ್ತೆ ಇಲ್ಲಿ. ಈ ಮನೆ ಬಿಟ್ಟು ಹೋಗೋಕ್ಕೆ ನಂಗೆ ಮನಸ್ಸಿಲ್ಲ, because ಈ ಒಂದು ವಾತಾವರಣ ಹೊರಗಡೆ ಅಂದರೆ ಊರೊಳಗಡೆ ಇಷ್ಟೊಂದು ಚೆನ್ನಾಗಿರುವಂಥ ವಾತಾವರಣ ಸಿಗಲ್ಲ. ಹಾಗೆ ಅಮ್ಮನ ಮನೆ ಕೂಡ ಹತ್ತಿರ ಇದೆ. ಇಲ್ಲಿ ನಮ್ಗೆ ಎಲ್ಲ ರೀತಿಯ ಅನುಕೂಲ ಇದೆ. ಬಟ್ ಸುನಿಗೆ ಟ್ರಾನ್ಸ್ಫರ್ ಆದರೆ ಪಾಪ ಅವನಿಗೆ ದೂರ ಆಗುತ್ತೆ. ಸೊ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಮನೆಗಳು ಸಿಗೋದನ್ನು ತುಂಬಾ ಕಷ್ಟ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಬಂದಳು. ಅಮ್ಮ ಅಂತ ಅಳ್ತಾ ಇದ್ಲಂತೆ, ಅದಕ್ಕೆ ಕರ್ಕೊಂಡು ಬಂದಿದ್ದಾನೆ ನಮ್ಮ ತಮ್ಮ.
काय कना? हवा. अम्मा चाव इंकन रोई?
अम्मा चाव खाले लोटा भूक लागली.
ओके. ಓ
ಸೊ ಅಷ್ಟೊತ್ತಿಗೆ ಆಗಲೇ ಅವಳಿಗೆ ಹೊಟ್ಟೆ ಹಸಿವಾಗಿತ್ತು. ಸೊ ಬಂದ ತಕ್ಷಣ ಅಮ್ಮ ನನಗೆ ಏನಾದರೂ ತಿನ್ನಿಸು ಅಂತ ಅಂದ್ಲು. ನಿಜವಾಗ್ಲೂ ತುಂಬ ಖುಷಿ ಆಗಿತ್ತು. ಅವಳಿಗೋಸ್ಕರ ಅಂಥೇಳಿ ಒಂದು ಮೆತ್ತಗಿರುವಂಥ ಅನ್ನ, ನೀರು ಅಂದರೆ ನೀರನ್ನು ಸೋಸದೇ ಇರುವಂಥ ಅನ್ನ, ಹಾಗೆ ಸ್ವಲ್ಪ ತಿಳಿ ತಿಳಿಯಾಗಿ ಅವಳಿಗೆ ಸಾಂಬಾರು ಮಾಡಿದ್ದೆ. ಸೊ ಎರಡು ತಿನ್ನಿಸ್ತಾ ಇದ್ದೀನಿ. ತಿನ್ನಿಸೋ ಮಧ್ಯೆ ನನಗೆ ನೀರಿನ ಆಟ ಆಡ್ತೀನಿ ಅಂದ್ಲು. ಸೊ ಏನೋ ಒಂದು ಹೆಂಗೋ ಚೆಲ್ಲ ಪಿಲ್ಲಿ ಏನಾದರೂ ಮಾಡ್ಕೊಳ್ಳಿ, ಒಟ್ಟು ತಿಂದರೆ ಸಾಕಪ್ಪ ಅಂತ ನಾನು ಅವಳಿಗೆ ಇಲ್ಲಿ ನೋಡ್ಬೋದು ತಿನ್ನಿಸ್ತಾ ಇದ್ದೀನಿ. ಈ ಥರ ಅವಳು ನೀರಿನ ಜೊತೆ ಆಟ ಆಟ ಆಡಿ ಆಡಿ ಸೊ ಅದರಿಂದನೂ ಕೆಲವೊಮ್ಮೆ ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೋಡ್ಬೋದು ಅವಳ ಜೊತೆ ಆಟ ಆಡಿಸ್ತಾ ಆಡಿಸ್ತಾ ತಿನ್ನಿಸ್ತಾ ಇದ್ದೀನಿ. ಅವಳು ಹೇಗೋ ತಿಂದಳು ಅಂದರೆ ನಂಗೆ ಅಷ್ಟೇ ಸಮಾಧಾನ. ಸಿರಪ್ ಅಂತೂ ಯಾವ ಕಾರಣಕ್ಕೂ ಕುಡಿಯಲ್ಲ. ಸೊ ಸುನಿ ಬೇರೆ ಬರ್ತೀನಿ ತೋರಿಸ್ಕೊಂಡು ಬರೋಣ ಅಂತ ಅಂದರು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಆಲ್ರೆಡಿ 2 ಡೇಸ್ ಆಯಿತು. ಸೊ ಅಮ್ಮ ರೊಟ್ಟಿ ಮತ್ತು ಪಲ್ಯ ಎಲ್ಲ ಕೊಟ್ಟು ಕಳಿಸಿದ್ರು. ಅವಳು ಮಲಗಿಸಿ ನಾವೀಗ ಊಟ ಮಾಡ್ತಾಯಿದ್ದೀವಿ ನೋಡಿ.
ಸೊ ಈ ಥರ ಅಮ್ಮ ಅಂದರೆ ಅಮ್ಮ ಅಲ್ವಾ, ಎಷ್ಟಾದ್ರೂ ಮಕ್ಕಳು ಏನೇ ಕಷ್ಟ ಇದ್ದರೂ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಹುಷಾರಿಲ್ಲ ಪಾಪುಗೆ, ಅವಳಂತೂ ಪಾಪು ನೋಡ್ಕೊಳ್ಳೋದ್ರಲ್ಲೇ ಇರ್ತಾಳೆ, ಊಟ ಮಾಡಿರ್ತಾರೋ ಇಲ್ಲ ಅಂತ ಕೊಟ್ಟು ಕಳಿಸಿದ್ರು. ಸೊ ಈಗ ಸಂಜೆ, ಸೊ ಅವಳಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಈ ಥರ ಜುಟ್ಟು ಕಟ್ಟಿದ್ದೀನಿ. ಸೊ ತುಂಬಾ ಕೂದಲು ಬೆಳೀತಾ ಇದೆ ಅವಳಿಗೆ, ತುಂಬ ಬೇಗ ಕೂದಲು ಬೆಳೆದ್ಬಿಡುತ್ತೆ. ಸೊ ನಾನು ಒಂದೆರಡು 2 ತಿಂಗಳೇನೋ ಆಯಿತು ಕಟ್ ಮಾಡಿ, ಮುಂದೆ ಹಿಂದೆ ಎಲ್ಲ ಕಟ್ ಮಾಡಿದ್ದೆ, ಕಣ್ಣು ಮುಂದೆ ಬರುತ್ತೆ ಅಂಥೇಳಿ, ಮತ್ತೆ ಬೆಳೀತಾ ಇದೆ. ಸೊ ಎಣ್ಣೆ ಯಾಕೆ ಹಚ್ಚಿದ್ದೀನಿ ಅಂದರೆ, ಸಾಮಾನ್ಯವಾಗಿ ಜ್ವರ ನೆಗಡಿ ಬಂದಾಗ ಎಣ್ಣೆ ಹಚ್ಚಬಾರ್ದು ತಲೆಗೆ. ಆ್ಯಕ್ಚುಲಿ ನಾನು ಯಾಕೆ ಹಚ್ಚಿದ್ದೀನಿ ಅಂದರೆ, ಅವಳು ಮಲಗಿದ್ದಾಗ ತುಂಬಾ ಬೆಚ್ಚಗಾಗುತ್ತೆ ಮೈಯೆಲ್ಲ ಅವಳಿಗೆ. ಸೊ ಅದರಿಂದ ಬೆವರು ಬಂದು ಮತ್ತು ಕೂದಲೆಲ್ಲ ತುಂಬ ಜಾಸ್ತಿ ಅವಳಿಗೆ ಎಲ್ಲ, ಅಂದರೆ ನೀರು ಹೊಡೆಯುತ್ತೆ ಕೂದಲ ಹತ್ರ ಎಲ್ಲ, ಅದರಿಂದ ರ್ಯಾಷಸ್ ಆಗುತ್ತೆ. ಸೊ ಎಣ್ಣೆ ಹಚ್ಚಿದರೆ ಸ್ವಲ್ಪ ಕೂದಲು ಕಡಿಮೆ ಆಗುತ್ತೆ ಪ್ರಮಾಣ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ, ಸ್ವಲ್ಪ ಗಾಳಿ ಆಡಲಿ ಅಂತ. ತುಂಬಾ ಮೈ ಬೆಚ್ಚಗಾದಾಗ ಸೊ ಕಂಫರ್ಟಬಲ್ ಇರಲ್ಲ. ಸೊ ಹಾಗಾಗಿ ಆದರೆ ಟೋಪಿ ಮಾತ್ರ ಹಾಕೇ ಇರ್ತೀನಿ, ತೆಗಿಯಲ್ಲ ನಾನು ಯಾವ ಕಾರಣಕ್ಕೂ. ಸೊ ಅವಳು ಇನ್ನೇನು ಮಲಗೋ ಥರ ಮಾಡ್ತಾಯಿದ್ಲು, ತುಂಬಾ ಅವಳಿಗೆ ನಿಶಕ್ತಿ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಬೆಡ್ಶೀಟನ್ನು ಹೊದಿಸ್ಬಿಟ್ಟು, ಸೊಳ್ಳೆಗಳು ಕೂಡ ಇರುತ್ತವಲ್ಲ, ಸೊ ಹಾಗಾಗಿ ನೋಡಿ ಈ ಥರ ಕವರ್ ಮಾಡಿ ಆಟ ಆಡಿಸ್ತಾ ಇದ್ದೀನಿ. ಸುನಿ ಬರ್ತೀನಿ ಬರ್ತೀನಿ ಅಂಥೇಳಿ ಅವರು ಸುಮಾರು 9 ಗಂಟೆ 9:30 ಮೇಲಾಯಿತು ಅವರು ನೈಟು. ತುಂಬಾ ಬೇಜಾರಾಗ್ಬಿಡ್ತು ನನಗೆ. ಬರಲ್ಲ ಅಂದಿದ್ರೆ ಅಟ್ಲೀಸ್ಟ್ ನನ್ನ ತಮ್ಮರನ್ನಾದರೂ ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಬರ್ತಿದ್ದೆ. ಅವರಂತೂ ಭಾಳ ಬೇಜಾರು ಮಾಡ್ತಾರೆ ನಂಗೆ ಇಂಥ ಟೈಮಲ್ಲಿ. ಸೊ ಈಗ ಅನ್ನ ಸಾಂಬಾರನ್ನು ಮತ್ತೆ ತಿನ್ನಿಸ್ತಾ ಇದ್ದೀನಿ, ತಿಂತಾ ಇದ್ದಾಳೆ ಅಂತ ಹೇಳ್ಬೋದು. ಸ್ವಲ್ಪ ಸ್ಟಾರ್ಟಿಂಗ್ ಅವಳು ಫಸ್ಟ್ ಡೇ ಅಂತೂ ಊಟನೇ ಮಾಡಿಲ್ಲ. ಸೊ ಈಗ ನೋಡಿ ತಿಂತಾ ಇದ್ದಾಳೆ. ಏನಂದರೆ ಸುನಿ ನನಗೆ ಇದೇ ಒಂದು ವಿಚಾರಕ್ಕೆ ತುಂಬ ಬೇಜಾರು ಮಾಡ್ತಾರೆ ಅವರು. ಬೇರೆ ಏನಾದರೂ ಕೆಲಸ ಇದ್ದರೆ ಅವರು ಹೋಗ್ಬಿಡ್ತಾರೆ ರಜೆ ಹಾಕಿ. ಸೊ ನಾನು ಅದಕ್ಕೆ ಇವತ್ತು ಜಗಳ ಆಗಿದೆ ನನಗೂ ಸುನಿಗೂ ಅಂತ ಹೇಳ್ಬೋದು. ಬೇರೆ ಏನಾದರೂ ಕೆಲಸ ಇದ್ದರೆ ಹೋಗ್ಬಿಡ್ತೀಯಾ ಊರಿಗಾಗಲಿ, ಅಥವಾ ಇನ್ನೊಂದೇನೋ ಪರ್ಸ್ನಲ್ ಕೆಲಸ ಇದ್ದರೆ ರಜೆ ಹಾಕಿ ಹೋಗ್ಬಿಡ್ತೀಯಾ, ಸೊ ನಮ್ಗೆ ಯಾಕೆ ಟೈಮ್ ಕೊಡಲ್ಲ ನೀನು, ಯಾಕೆ ಬರಲ್ಲ, ಇವತ್ತು ಸ್ಯಾಟರ್ಡೇ ಮತ್ತು ಅದರಲ್ಲೂ ಬೇಗ ಬರ್ಬೋದಿತ್ತಲ್ವ ಅಂತ ಬೈತಾ ಇದ್ದೆ, ಬೇಜಾರು ಮಾಡ್ಕೋತಾ ಇದ್ದೆ. ಸೊ ಯಾವಾಗಲೂ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ನೈಟೇ ಹೋಗಬೇಕು ನಾವು, ಅವ್ರು ಬೇಗ ಬರೋದಿಲ್ಲ. ಹಾಗೇ ಬರ್ತೀನಿ ಅಂತ ಹೇಳ್ತಾರೆ, ಇಲ್ಲ ಬರೋಕ್ಕಾಗಲ್ಲ ನೀವು ಹೋಗಿ ಬರ್ರಿ ಅಂತಲೂ ಹೇಳಲ್ಲ. ಬರ್ತೀನಿ ಬರ್ತೀನಿ ಅಂತ ಅಂದ್ಕೊಂಡೆ ನಮ್ಮ ತಮ್ಮ ಹೋಗಿ ಎಲ್ಲ ಚೀಟಿ ಎಲ್ಲ ತೆಗೆಸಿ ಬಂದಿದ್ದ ಹಾಸ್ಪಿಟ್ಲಿಗೆ ಮುಂಚೆನೇ, ಯಾಕಂದರೆ ತುಂಬ ರಶ್ ಎಲ್ಲ ಇರುತ್ತೆ. ಹಾಗಾಗಿ ಹೋಗಿ ಬಂದ. ಇಲ್ಲ ನಾವು ಆವಾಗಲೇ ಹೋಗಿ ತೋರಿಸ್ಕೊಂಡು ಬಂದುಬಿಡ್ತಿದ್ವಿ. ಸೊ ಅವ್ರು ಈ ಥರ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವ್ರದ್ದು ವರ್ಕ್ ಏನಿರುತ್ತೋ ಏನೋ, ಬಟ್ ಹೇಳಿದರೆ ಒಳ್ಳೇದಲ್ವ. ಸೊ ಇಲ್ಲ ನೀವು ಹೋಗಿ ಬರ್ರಿ ಅಂತ. ಕೊನೆಗೂ ಅವರು ಬರೋಕ್ಕಾಗಲಿಲ್ಲ, ನಾವೇ ಹೋಗ್ತಾ ಇದ್ದೀವಿ ನೋಡಿ ನೈಟು, ನಾನು ನಮ್ಮ ತಮ್ಮ. ಆ್ಯಕ್ಚುಲಿ ಈ ಒಂದು ಹಾಸ್ಪಿಟಲ್ ಹೊಸದಾಗಿ ಆಗಿದೆ, ಅಂದರೆ ಹಳೇ ಡಾಕ್ಟರೇ, ಹಳೆ ಹಾಸ್ಪಿಟಲನ್ನೇ ಅಲ್ಲಿ ಬಿಟ್ಟು ಈಗ ಹೊಸದಾಗಿ ಕಟ್ಟಿಸಿ ಇಲ್ಲಿ ಮಾಡಿದ್ದಾರೆ. ಫಸ್ಟ್ ಟೈಮ್ ನಾವು ಬಂದಿದ್ದು. ಸೊ ತುಂಬ ದಿನ ಆಯಿತು ನಾವು ಹಾಸ್ಪಿಟ್ಲಿಗೆ ಹೋಗಿ, ನನ್ನ ಮಗಳಿಗೆ ತೋರ್ಸೋಕ್ಕೆ ಹೋಗಿಲ್ಲ ನಾವು. ಆದರೆ ಅವಳೇನಂದರೆ ಹಾಸ್ಪಿಟಲ್ ತುಂಬ ಓಡಾಡ್ತಾ ಇದ್ದಾಳೆ ನೋಡಿ, ನೀವು ನೋಡ್ಬೋದು. ಅವಳಿಗೆ ಜ್ವರ ಬಂದಿದೆ ಅಂತಲೇ ಅನಿಸ್ತಾ ಇಲ್ಲ.
వద్దు.
ಎಲ್ಲಿ ಮಕ್ಕಳು ಅಳ್ತಾ ಇದ್ದಾರಲ್ವ, ಸೊ ಎಲ್ಲಿ ಅಳ್ತಾ ಇದ್ದಾರಮ್ಮ ನೋಡಿ ಬರೋಣವ, ಪಾಪುಗಳೆಲ್ಲೋ ಅಳ್ತಾ ಇದೆ ಅಲ್ವಾ ಕೇಳೋಣ ಅಂದ್ರೆ ತುಂಬ ಬೇಜಾರಾಗುತ್ತೆ. ಮಕ್ಕಳೆಲ್ಲ ಅಳೋದು ಕೇಳಿಸ್ಕೊಂಡ್ರೆ ಅಥವಾ ಅಲ್ಲಿ ಬೆಡ್ ಮೇಲೆ ಮಲಗಿರೋದು ಅಥವಾ ಬಂದಿರ್ತಾರಲ್ವ ಟ್ರೀಟ್ಮೆಂಟ್ಗೆ ಅಂತ ನೋಡಿ ತುಂಬಾ ಬೇಜಾರಾಗುತ್ತೆ ನನಗಂತೂ. ನಮಗೆ ಅಷ್ಟೊಂದು ನೋವು ತಡ್ಕೊಳಕ್ಕಾಗಲ್ಲ, ಜ್ವರ ಗೀರ ಬಂದರೆ. ಪಾಪ ಮಕ್ಕಳು ಮಾತಾಡೋಕ್ಕಾಗಲ್ಲ, ಹೇಳ್ಕೊಳಕ್ಕಾಗಲ್ಲ, ಎಷ್ಟು ಅನುಭವಿಸ್ತಿರ್ತಾರಲ್ವ. ನೋಡಿ ನನ್ನ ಮಗಳು ಪ್ರಿಪೇರ್ ಮಾಡ್ಕೊಂಬಂದಿದ್ದೀನಿ ಅವಳಿಗೆ, ಇವತ್ತು ನೀನು ಅಳಬಾರ್ದು ಅಂತ. ಆದರೂ ಸ್ವಲ್ಪ ಅತ್ಲು, ಮುಂಚೆಗಿಂತ ಎಷ್ಟೋ ಕಡಿಮೆ. ಅದಾದಮೇಲೆ ನೋಡಿ ಸುನಿ ಬರ್ತೀನಿ ಅಂದರು ಇನ್ನೂ ಬರಲಿಲ್ಲ. ಸೊ ಅವ್ರಿಗೋಸ್ಕರ ಇನ್ನೇನು ವೇಟ್ ಮಾಡೋದು ಅಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡು ಬಂದ್ವಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮರೀದೆ ಚಾನಲ್ ಸಬ್ಸ್ಕ್ರೈಬ್.